ಪರಮಗುರು ಶ್ರೀ ಗುರು ರಾಘವೇಂದ್ರಾಯ ನಮಃ.
ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ. ಸೊ ರಾಯರನ್ನ ನೋಡೋದಕ್ಕೆ ನಾನು ಹೋಗೋದಲ್ಲ, ರಾಯರೇ ಕರೆಸೋದು. ಬಹಳ ಸಮಯದಿಂದ ಎಲ್ಲೆಲ್ಲೆಲ್ಲೋ ಹೋಗಿ ಬಂದಿದ್ದೀನಿ, ಆದ್ರೆ ಮಂತ್ರಾಲಯಕ್ಕೆ ಹೋಗ್ಬೇಕು ಅಂತ ಆಸೆ ಮಾಡ್ತಾನೆ ಇದ್ದೆ, ಬಟ್ ಹೋಗೋದಕ್ಕೆ ಮಾತ್ರ ಆಗ್ಲಿಲ್ಲ. ಬಟ್ ಈ ಸಲ ರಾಯರ ಆಶೀರ್ವಾದವನ್ನ ಬೇಡಿಕೊಳ್ತಾ, ನಾನು ನಂಬುವಂತ ಎಲ್ಲ ದೈವಿಕ ಶಕ್ತಿಗಳ ಆಶೀರ್ವಾದವನ್ನ ಕೇಳ್ತಾ ಇವತ್ತು ಮಂತ್ರಾಲಯದ ಕಡೆಗೆ ನನ್ನ ಪಯಣ ಹೋಗ್ತಾ ಇದೆ. ಸೊ ನಿಮ್ಮೆಲ್ಲರ ಒಂದು ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲ ಹೀಗೆ ಇರ್ಲಿ.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ,
ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ,
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ನೆನೆವರೋ ಅಲ್ಲೇ ದೇವಾಲಯ.
ಶ್ರೀ ಗುರು ರಾಘವೇಂದ್ರಾಯ ನಮಃ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಚರಿತ್ರೆಯನ್ನ ಒಂದು ಕಿರಿದಾಗಿ ಹೇಳಲಿಕ್ಕೆ ಪ್ರಯತ್ನವನ್ನ ಮಾಡ್ತೇನೆ. ಸಾಕಷ್ಟು ಜನ ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ ಗೊತ್ತು ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ರಾಯರ ಚರಿತ್ರೆಯನ್ನ ಮತ್ತೊಮ್ಮೆ ಕೇಳಿ, ಮಗದೊಮ್ಮೆ ಕೇಳಿ, ಖಂಡಿತ ನಿಮ್ಮ ಕಷ್ಟಗಳಿಗೆ ಪರಿಹಾರ ಅನ್ನೋದು ದೊರಕಲಿ, ರಾಯರ ಅನುಗ್ರಹ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸ್ನೇಹಿತರೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಅತ್ಯಂತ ಪ್ರಮುಖರು. ಅವರು ಮಧ್ವಾಚಾರ್ಯರ ಅನುಯಾಯಿಯಾಗಿ ಮಧ್ವ ಮತದ ದ್ವೈತ ಸಿದ್ಧಾಂತವನ್ನು ಪ್ರತಿಪಾದಿಸಿದವರು. ಶ್ರೀ ಪ್ರಹ್ಲಾದ ರಾಯರ ಒಂದು ಮೂರನೇ ಅವತಾರವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಎರಡನೇ ಅವತಾರ ಶ್ರೀ ವ್ಯಾಸರಾಯರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಭಕ್ತರು ರಾಯರು, ಗುರುರಾಯರು, ಗುರುರಾಜರು, ಹೀಗೆ ಇಷ್ಟ ಬಂದಂತೆಲ್ಲ ಅವರನ್ನ ಪ್ರೀತಿಯಿಂದ ಕರೀತಾರೆ. ಇವರ ಮೂಲ ಬೃಂದಾವನ ಈಗಿನ ಆಂಧ್ರ ಪ್ರದೇಶದ ತುಂಗಭದ್ರಾ ನದಿ ತಟದಲ್ಲಿ ಮಂತ್ರಾಲಯದಲ್ಲಿದೆ. ಈ ಹಿಂದೆ ಈ ಒಂದು ಪ್ರದೇಶ ನಮ್ಮ ಕರ್ನಾಟಕಕ್ಕೆ ಸೇರಿದ್ದಾಯಿತು. ಆದರೆ ಭಾಷಾವಾರು ಪ್ರಾಂತ್ಯ ಹಂಚಿಕೆಯ ಸಮಯದಲ್ಲಿ ನಮ್ಮ ಒಂದು ಏನಿದೆ ಮಂತ್ರಾಲಯ ಮಠ ಆಂಧ್ರ ಪ್ರದೇಶಕ್ಕೆ ಸೇರ್ಕೊಳ್ತು ಅಂತ ಹೇಳಲಿಕ್ಕೆ ಹೇಳ್ತಾರೆ. ಇನ್ನು ಕರ್ನಾಟಕದ ರಾಯಚೂರಿನಿಂದ ಸುಮಾರು ಒಂದು ನಲವತ್ತು ನಿಮಿಷ ಪ್ರಯಾಣವನ್ನು ನೀವು ಮಾಡ್ಬೋದು. ಇಲ್ಲಿ ಪ್ರತಿನಿತ್ಯವೂ ಕೂಡ ಸಾವಿರಾರು ಜನ ಭೇಟಿ ಕೊಡ್ತಾರೆ. ಪ್ರತಿ ವರ್ಷ ಶ್ರಾವಣ ಕೃಷ್ಣ ಪಕ್ಷ ಪಾಡ್ಯದಿಂದ ಶ್ರಾವಣ ಕೃ ಕೃಷ್ಣ ಪಕ್ಷ ತದಿಗೆಯವರೆಗೂ ಭವ್ಯವಾದ ಒಂದು ಆರಾಧನೆ ಇಲ್ಲಿ ನಡೆಯುತ್ತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಇವರ ತಂದೆಯ ಹೆಸರು ತಿಮ್ಮಣ್ಣ ಭಟ್ಟ.
ತಾಯಿಯ ಹೆಸರು ಗೋಪಿಕಾಂಬ. ತಿಮ್ಮಣ್ಣ ಭಟ್ಟರ ತಾತನ ಹೆಸರು ಕೃಷ್ಣ ಭಟ್ಟ. ಕೃಷ್ಣ ಭಟ್ಟರು ವೀಣೆಯಲ್ಲಿ ಪಂಡಿತರು. ವಿಜಯನಗರದ ರಾಜನಾದ ಶ್ರೀಕೃಷ್ಣ ದೇವರಾಯನಿಗೆ ವೀಣೆ ಕಲಿಸಿದ ಗುರುಗಳು ಇವರೇ. ತಿಮ್ಮಣ್ಣ ಭಟ್ಟರಿಗೆ ವೆಂಕಟನಾಥನನ್ನು ಬಿಟ್ಟು ಇನ್ನೂ ಇಬ್ಬರು ಮಕ್ಕಳಿರ್ತಾರೆ, ಗುರುರಾಜ ಮತ್ತು ವೆಂಕಟಾಂಬ ಅವರ ಹೆಸರು. ವೆಂಕಟನಾಥನು ಸಾವಿರದ ಐನೂರ ತೊಂಬತ್ತೈದರಲ್ಲಿ ಈಗಿನ ತಮಿಳುನಾಡಿನ ಭುವನಗಿರಿಯಲ್ಲಿ ಎಂಬುದು ಇಲ್ಲಿ ರಾಯರ ಜನನ ಆಗುತ್ತೆ. ಇನ್ನು ವೆಂಕಟನಾಥನು ಬಾಲ್ಯದಲ್ಲಿ ತುಂಬ ಬುದ್ಧಿವಂತ ಒಂದು ಬಾಲಕನಾಗಿರ್ತಾರೆ. ಇವರ ತಂದೆ ಚಿಕ್ಕ ವಯಸ್ಸಿನಲ್ಲೇ ವಿಧಿವಶರಾಗಿರೋದ್ರಿಂದ ಸಂಸಾರದ ಜವಾಬ್ದಾರಿ ಎಲ್ಲ ಅಣ್ಣ ಗುರುರಾಜನ ಮೇಲೆ ಇರುತ್ತೆ. ಇವರ ಪ್ರಾರಂಭಿಕ ವಿದ್ಯಾಭ್ಯಾಸ ಇವರ ಸೋದರ ಮಾವನಾದ ಮಧುರೈನ ಲಕ್ಷ್ಮೀ ನರಸಿಂಹಾಚಾರ್ಯರ ಜೊತೆ ಅಲ್ಲಿ ಆಗುತ್ತೆ. ಮಧುರೈನಿಂದ ಹಿಂತಿರುಗಿ ಬಂದ ಮೇಲೆ ಇವರ ವಿವಾಹವು ಸರಸ್ವತಿ ಎಂಬ ಒಂದು ಕನ್ಯೆಯ ಜೊತೆಗೆ ಕೂಡ ಆಗುತ್ತೆ. ವಿವಾಹ ನಂತರ ಇವರು ಕುಂಭಕೋಣಕ್ಕೆ ಬಂದು ಶ್ರೀ ಸುಧೀಂದ್ರ ತೀರ್ಥರಲ್ಲಿ ದ್ವೈತ ವೇದಾಂತ ವ್ಯಾಸಂಗವನ್ನ ಮಾಡತೊಡಗ್ತಾರೆ. ಅಲ್ಲಿಯ ಮಕ್ಕಳಿಗೆ ಸಂಸ್ಕೃತ ಮತ್ತು ವೇದ ಪಾಠಗಳನ್ನು ಕೂಡ ಗುರುರಾಯರು ಕಲಿಸ್ತಾ ಇರ್ತಾರೆ. ಯಾರಿಂದಲೂ ಫಲಾಪೇಕ್ಷೆ ಇಲ್ಲದೆ ಎಲ್ಲರಿಗೂ ಕೂಡ ವಿದ್ಯಾದಾನವನ್ನ ರಾಯರು ಮಾಡ್ತಿರ್ತಾರೆ. ಅವರ ಆರ್ಥಿಕ ಸ್ಥಿತಿ ಅಷ್ಟು ಚೆನ್ನಾಗಿರೋದಿಲ್ಲ. ಎಷ್ಟು ಸಲ ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಉಪವಾಸ ಮಲಗಿದವರ ರಾಯರು ನಿಜವಾಗ್ಲೂ ಅದು ಪರಿಸ್ಥಿತಿ ಹೇಳಕ್ಕಾಗಲ್ಲ. ಆದರೂ ಸಹ ಅವರು ದೇವರಲ್ಲಿ ಕೂಡ ಆಗ ನಂಬಿಕೆಯನ್ನ ಕಳೆದುಕೊಳ್ತಾ ಇರಲಿಲ್ಲ. ದೇವರ ಒಂದು ನಾಮಸ್ಮರಣೆಯನ್ನು ಕೂಡ ಅವರು ಬಿಡ್ತಾ ಇರಲಿಲ್ಲ. ಹೀಗೆ ವೆಂಕಟನಾಥರಿಗೆ ಪತ್ನಿ ಮತ್ತು ಮಗನ ಸಮೇತ ಒಂದು ಸಮಾರಂಭದಲ್ಲಿ ಪಾಲ್ಗೊಳ್ಳಲು ಒಮ್ಮೆ ಒಂದು ಆಹ್ವಾನ ಸಿಗುತ್ತೆ. ಆದರೆ ಆಹ್ವಾನವಿತ್ತವರು ಇವರಿಗೆ ಸರಿಯಾದ ರೀತಿ ಒಂದು ಗೌರವವನ್ನ ಕೊಡಲ್ಲ. ಯಾಕಂದ್ರೆ ಇವ್ರ ಬಗ್ಗೆ ಅಲ್ಲಿ ಯಾರಿಗೂ ಏನು ಗೊತ್ತಿರೋದಿಲ್ಲ, ಗೌರವವನ್ನ ಕೊಡಲ್ಲ. ಗಂಧ ತೆಗೆಯುವ ಒಂದು ಕೆಲಸವನ್ನ, ಅಂದ್ರೆ ಗಂಧ ಹರಿಯುವ ಒಂದು ಕೆಲಸವನ್ನ ಅವರು ನೀಡ್ತಾರೆ. ವೆಂಕಟನಾಥರು ಆದ್ರೂ ಒಂದು ಬೇಜಾರಿಲ್ಲದೆ ಒಂದು ಕೊಟ್ಟಿರುವಂತ ಕೆಲಸವನ್ನ ಪದ್ಧತಿ ಪ್ರಕಾರ ಒಂದು ಗಂಧ ಕೊರಡನ್ನ ಅದೇನಿದೆ ಅದ್ರ ಪ್ರಕಾರ ಇಟ್ಕೊಂಡು ಅಗ್ನಿ ಸೂಕ್ತ ಮಂತ್ರವನ್ನ ಪಠಿಸುತ್ತಾ ಅದನ್ನ ತೆಗೆದು ಬಿಡ್ತಾರೆ. ಈ ತೆಗೆದ ಗಂಧವನ್ನ ಲೇಪಿಸ್ಕೊಂಡ ಒಂದು ಏನಿದೆ ವಿಪ್ರರಿಗೆ ವಿಪರೀತ ಒಂದು ಉರಿ ಶುರುವಾಗ್ಬಿಡುತ್ತೆ, ಮೈಯೆಲ್ಲ ಕೆರೆತ ಶುರುವಾಗ್ಬಿಡುತ್ತೆ. ಹೀಗಾಗಲು ಕಾರಣ ಹುಡುಕಿ ಹೊರಟ ಮುಖ್ಯಸ್ಥರು ಒಂದು ವೆಂಕಟನಾಥನನ್ನ ಕಾರಣವನ್ನ ಕೇಳ್ಬಿಡ್ತಾರೆ. ಏನಕ್ಕೆ ಹೀಗೆ ಆಗ್ತಾ ಇದೆ, ನೀನ್ ಕೊಟ್ಟಿರೋ ಗಂಧದಲ್ಲಿ ಏನಿದೆ ಹಾಗೆ ಹೀಗೆ ಅಂತ. ಆಗ ವೆಂಕಟನಾಥರು ಅಗ್ನಿಸೂಕ್ತ ಉಚ್ಚರಿಸುತ್ತಾ ಗಂಧ ತೆಗೆದಿರುವುದಾಗಿ ಹೇಳ್ಬಿಡ್ತಾರೆ ಅಲ್ಲಿ. ಆದ್ರಿಂದಲೇ ಹೀಗಾಗಿರ್ಬೋದು ಅಂತ ಊಹಿಸ್ಕೊಂಡು ಮತ್ತು ವರುಣ ಮಂತ್ರವನ್ನ ಪಠಿಸಿದಾಗ ಸರ್ವರಿಗೆ ಅಲ್ಲಿ ಏನಲ್ಲಿ ನೆರೆದಿದ್ರು ಅವರೆಲ್ಲ ಗಂಧ ಹಚ್ಕೊಂಡಿದ್ರಲ್ಲ ಅವ್ರಿಗೆಲ್ಲ ಏನು ಉರಿ ಬರ್ತಾ ಇತ್ತು, ಈ ವರುಣ ಮಂತ್ರವನ್ನ ಹೇಳಿದಾಗ ಏನಾಗುತ್ತೆ, ಅದೆಲ್ಲವೂ ಕೂಡ ಈ ಉರಿ ಉಪಶಮನವಾಗುತ್ತದೆ. ಇದು ವೆಂಕಟನಾಥರ ಒಂದು ಸ್ತೋತ್ರದ ಶಕ್ತಿ ಅಂತಾನೆ ಹೇಳ್ಬೋದು. ಇನ್ನು ಶ್ರೀ ಸುಧೀಂದ್ರ ತೀರ್ಥರು ತಮ್ಮ ಉತ್ತರಾಧಿಕಾರಿಯನ್ನ ಹುಡುಕ್ತಾ ಇರ್ತಾರೆ. ಆಗ ಅವರ ಕನಸಿನಲ್ಲಿ ದೇವರೇ ಬಂದು ವೆಂಕಟನಾಥನನ್ನ ಸೂಚಿಸ್ತಾರೆ. ವೆಂಕಟನಾಥರು ಅಂದ್ರೆ ಈಗಿನ ರಾಯರು.
ಈ ವಿಷಯವನ್ನ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥನಿಗೆ ತಿಳಿಸಿದಾಗ ವೆಂಕಟನಾಥನು ಪತ್ನಿ ಮತ್ತು ಮಗುವನ್ನು ನೆನೆಸಿ ನಕಾರಾತ್ಮಕ ಉತ್ತರವನ್ನ ಕೊಟ್ಬಿಡ್ತಾರೆ. ಯಾಕಂದ್ರೆ ಯಾರಿಗೂ ಇಷ್ಟ ಇರೋದಿಲ್ಲ ತಮ್ಮ ಹೆಂಡತಿ ಮಕ್ಕಳನ್ನ ಬಿಟ್ಟು ಸನ್ಯಾಸತ್ವವನ್ನ ದೀಕ್ಷೆ ಮಾಡು ಅಂತಂದ್ರೆ ಯಾರಿಗೂ ಕೂಡ ಆವಾಗ ಇಷ್ಟ ಇರೋದಿಲ್ಲ. ರಾಯರು ಕೂಡ ಹಾಗೆ ಆಗಲ್ಲ ಅಂತ ಹೇಳ್ಬಿಟ್ಟು ಒಂದು ನೆಗೆಟಿವ್ ಉತ್ತರವನ್ನೇ ಕೊಡ್ತಾರೆ. ಆದ್ರೆ ಮನೆಯಲ್ಲಿ ಸಾಕ್ಷಾತ್ ಸರಸ್ವತಿಯೇ ದೇವಿಯ ಸ್ವಪ್ನದಲ್ಲಿ ಕಂಡು ಸನ್ಯಾಸಾಶ್ರಮ ಸ್ವೀಕರಿಸಲು, ಅಂದ್ರೆ ಏನಿದೆ ನೀವು ಸನ್ಯಾಸಾಶ್ರಮ ಸ್ವೀಕರಿಸಬೇಕು ಅಂತ ಹೇಳ್ಬಿಟ್ಟು ರಾಯರಿಗೆ ಹೇಳ್ತಾರೆ. ಇದರಿಂದ ಒಂದು ಮನಸ್ಸನ್ನ ರಾಯರು ಅಂದ್ರೆ ಆಗಿನ ವೆಂಕಟನಾಥರು ಬದಲಿಸ್ತಾರೆ. ಮನಸ್ಸು ಬದಲಿಸಿದ ವೆಂಕಟನಾಥನು ಪಾಲ್ಗುಣ ಶುದ್ಧ ಬಿದಿಗೆ ಎಂದು ತಾಂಜಾವೂರಿನಲ್ಲಿ ತನ್ನ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರ ಸಮ್ಮುಖದಲ್ಲಿ ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಎಂದು ನಾಮಾಂಕಿತಗೊಳ್ತಾರೆ. ಸನ್ಯಾಶ್ರಮದ ಸುದ್ದಿ ತಿಳಿಯುತ್ತಿದ್ದಂತೆ ಮನನೊಂದ ಪತ್ನಿ ಅಂದ್ರೆ ಅವರ ಹೆಂಡತಿ ಏನಿರ್ತಾರೆ ಅವರು ಸರಸ್ವತಿಯವರು ಬಾವಿಯಲ್ಲಿ ಬಿದ್ದು ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾರೆ. ಆಕೆ ನಂತರ ಏನಾಗುತ್ತೆ, ಪಿಶಾಚಿ ಜನ್ಮವನ್ನ ತಾಳ್ತಾಳೆ. ಪಿಶಾಚಿ ಜನ್ಮವನ್ನು ತಾಳಿ ಶ್ರೀ ರಾಘವೇಂದ್ರ ಸ್ವಾಮಿಗಳಿದ್ದ ಸ್ಥಳಕ್ಕೆ ಆಕೆ ಬರ್ತಾಳೆ. ತಮ್ಮ ಪೂರ್ವಾಶ್ರಮದ ಪತಿಯನ್ನ ಈ ಅವತಾರದಲ್ಲಿ ನೋಡಿ ರಾಘವೇಂದ್ರ ಸ್ವಾಮಿಗಳು ಆಕೆಯ ಮೇಲೆ ಒಂದು ತೀರ್ಥವನ್ನ ಸಂಪ್ರೋಕ್ಷಣೆ ಮಾಡ್ತಾರೆ. ಆಕೆಗೆ ಒಂದು ಮೋಕ್ಷವನ್ನ ದಾರಿ ಮಾಡಿಕೊಡ್ತಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳಲ್ಲಿ ಅನೇಕ ವಿದ್ಯಾರ್ಥಿಗಳು ಕೂಡ ವ್ಯಾಸಂಗ ಮಾಡ್ತಿದ್ರು. ಅದರಲ್ಲೊಬ್ಬ ಬಡ ವಿದ್ಯಾರ್ಥಿ ತನ್ನ ವಿದ್ಯಾಭ್ಯಾಸ ಮುಗಿಸಿ ಹೊರಡುವಾಗ ರಾಯರಲ್ಲಿ ಒಂದು ತನ್ನ ಬಡತನದ ಕಷ್ಟವನ್ನ ಅವರ ಬಳಿ ತೋಡ್ಕೊಳ್ತಾರೆ. ತನ್ನನ್ನು ಅನುಗ್ರಹಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಕೇಳ್ಕೊಳ್ತಾನೆ. ಸ್ನಾನದ ಸಮಯದಲ್ಲಿದ್ದ ರಾಯರು ತಮ್ಮ ಬಳಿ ಕೊಡಲು ಏನೂ ಇಲ್ಲವೆಂದು ಆಗ ತಾವು ಏನು ಕೊಟ್ಟರೂ ನನಗೆ ಮಹಾಪ್ರಸಾದ, ಒಂದು ಹಿಡಿ ಮಂತ್ರಾಕ್ಷತೆಯನ್ನು ತಮ್ಮ ಕೈಯಿಂದ ದಯಪಾಲಿಸ್ಬೇಕಂತ ಹೇಳ್ಬಿಟ್ಟು ಅವಳಗ ಕೇಳ್ಕೊಳ್ತಾನೆ. ಭಕ್ತಿಯಿಂದ ಕೇಳಿದ್ದನ್ನು ಕೂಡ ರಾಯರು ಬೇಡಿದ್ದನ್ನ ಕೊಡ್ತಾರೆ. ಅದಕ್ಕವರು ಅವನಿಗೆ ಮಂತ್ರಾಕ್ಷತೆಯನ್ನೇ ಕೂಡ ಅವನಿಗೇನು ಕೇಳ್ತಾನೆ ಅದನ್ನು ಕೊಟ್ಬಿಡ್ತಾರೆ. ಮಂತ್ರಾಕ್ಷತೆಯನ್ನು ವಿದ್ಯಾರ್ಥಿಯು ಮಹಾಪ್ರಸಾದ ಅಂತ ಹೇಳ್ಬಿಟ್ಟು ಭಾವಿಸಿ ತನ್ನ ಊರಿನ ಕಡೆಗೆ ಹೊರಟು ಹೊರಟೋಗ್ತಾನೆ, ನಡ್ಕೊಂಡು ಹೊರಟೋಗ್ತಾನೆ. ದಾರಿಯಲ್ಲಿ ತುಂಬಾ ಕತ್ಲಾಗಿರುತ್ತೆ. ಒಂದು ಮನೆಯ ಜಗಣಿ ಮೇಲೆ ಆತ ಮಲ್ಕೊಂಡಿರ್ತಾನೆ, ಹೀಗೆ ಕತ್ಲಾಯ್ತು ಅಂತ ಹೇಳ್ಬಿಟ್ಟು. ಆ ಸಮಯದಲ್ಲಿ ಮನೆಯ ಮಾಲೀಕನ ಹೆಂಡತಿ ಗರ್ಭಿಣಿಯಾಗಿರ್ತಾರೆ. ಮಧ್ಯರಾತ್ರಿಯಲ್ಲಿ ಒಂದು ನೆಗೆಟಿವ್ ಅಂದ್ರೆ ಏನಿದೆ, ಒಂದು ಪಿಶಾಚಿ ಆ ಮನೆಯೊಳಗೆ ಹೋಗುತ್ತಂತೆ, ಒಂದು ನೆಗೆಟಿವ್ ಸೈನ್. ಒಂದು ಹುಟ್ಟಲಿರುವ ಮಗುವನ್ನ ಕೊಲ್ಲಬೇಕಂತ ಹೇಳ್ಬಿಟ್ಟು ಆ ಪಿಶಾಚಿ ಅಲ್ಲಿಗೆ ಬರುತ್ತಂತೆ. ಆದ್ರೆ ಜಗಲಿಯಲ್ಲಿದ್ದ ಒಂದು ಮಲಗಿದ್ದ ಭಕ್ತನ ಬಳಿಯಲ್ಲಿ ಮಂತ್ರಾಕ್ಷತೆ ಏನಿರುತ್ತೆ, ಆ ಮಂತ್ರಾಕ್ಷತೆ ಬೆಂಕಿ ರೀತಿಯಲ್ಲಿ ಅದಕ್ಕೆ ಕಾಣುತ್ತೆ. ಆ ಒಂದು ಗಾಬರಿಗೊಂಡ ಪಿಶಾಚಿ ಭಕ್ತನನ್ನು ನೋಡಿ ಮಂತ್ರಾಕ್ಷತೆ ದೂರ ಎಸೆಯಲು ಅಂದ್ರೆ ಒಂದು ಅಶ್ರೀರವಾಣಿ ಆತನಿಗೆ ಕೇಳಿಸುತ್ತೆ. ಆ ಜಗಲಿ ಮೇಲೆ ಮಲ್ಕೊಂಡ್ರು ಅವನಿಗೆ ಪಿಶಾಚಿ ಒಂದು ಶಬ್ದ ಮಾತ್ರ ಕೇಳಿಸ್ತಾ ಇದೆ, ಎಲ್ಲೋ ಏನೋ ಆ ಮಂತ್ರಾಕ್ಷತೆ ಎಸ್ದು ಬಿಡು, ನಾನು ಒಳಗೋಗ್ಬೇಕು ಅನ್ನೋ ರೀತಿಯಲ್ಲಿ ಇದು ಬರ್ತಾ ಇದೆಯಂತೆ. ನಂತರ ಏನಾಗುತ್ತೆ ಅಂತಂದ್ರೆ ಆ ಒಂದು ಮಂತ್ರಾಕ್ಷತೆಯನ್ನು ತೆಗೆದು ಈ ಒಂದು ನೆಗೆಟಿವ್ ಸೈನ್ ಏನು ಬರ್ತಾ ಇತ್ತು ಅಲ್ಲಿ ಆ ವಿದ್ಯಾರ್ಥಿ ಎಸ್ಬಿಡ್ ಎಸಿತಾನಂತೆ, ಜೋರಾಗಿ ಚೆಲ್ತಾನಂತೆ, ಅದು ಅಲ್ಲೇ ಸುಟ್ಟು ಬೂದಿಯಾಗೋಗುತ್ತಂತೆ. ನಿಜವಾಗ್ಲೂ ಆ ಮನೆ ಮಂದಿಯವರೆಲ್ಲ ಇದನ್ನ ನೋಡ್ಬಿಟ್ಟು ಅಲ್ಲಿ ನಿಂತಿದ್ರಲ್ಲ ಸುಮಾರು ಒಂದು ನಾಲ್ಕೈದು ಜನ, ಅದನ್ನೆಲ್ಲ ನೋಡ್ಬಿಟ್ಟು ಎಲ್ಲರೂ ಕೂಡ ಗಾಬರಿಗೊಳಗಾಗ್ಬಿಡ್ತಾರಂತೆ.
ಮನೆಯಲ್ಲಿ ಅಷ್ಟೊತ್ತಿಗಾಗಲೇ ಆ ಮನೆಯೊಡತಿಗೆ ಒಂದು ಸಂತಸವಾದ ಒಂದು ಮುದ್ದಾದ ಒಂದು ಮಗು ಕೂಡ ಜನಿಸ್ತಂತೆ. ರಾಯರು ಕೊಟ್ಟ ಮಂತ್ರಾಕ್ಷತೆಯ ಶಕ್ತಿಯಿಂದ ದುಷ್ಟಶಕ್ತಿ ನಾಶ ಆಯಿತು ಅಂತ ಹೇಳ್ಬಿಟ್ಟು ಸಾಕಷ್ಟು ನೀವು ಪುರಾಣದಲ್ಲಾಗಿರ್ಬೋದು, ಮತ್ತಷ್ಟು ವಿಡಿಯೋಗಳಲ್ಲಾಗಿರ್ಬೋದು, ಮತ್ತಷ್ಟು ಕತೆಗಳಲ್ಲಾಗಿರ್ಬೋದು ಇದನ್ನು ತಿಳ್ಕೊಂಡಿರ್ಬೋದು. ಆದರೆ ಇದು ಕಥೆಯಲ್ಲ, ಇದು ವಾಸ್ತವಿಕ ಸತ್ಯ, ಹೀಗೆ ನಡೆದಿರುವಂಥದ್ದು. ಸ್ನೇಹಿತರೆ, ಬರೀ ಇದು ಒಂದು ಉದಾಹರಣೆ ಅಷ್ಟೇ. ರಾಘವೇಂದ್ರ ಸ್ವಾಮಿಗಳು ಇದೇ ರೀತಿಯ ಸಾಕಷ್ಟು ಪವಾಡಗಳನ್ನು ಮಾಡಿಬಿಟ್ಟಿದ್ದಾರೆ. ಹೇಳಲಿಕ್ಕಾಗಲ್ಲ, ಅಷ್ಟೊಂದು ಮಿರಾಕಲ್ಸ್ ಇದೆ ಅವ್ರದ್ದು. ಈಗಂತೂ ಬಿಡಿ, ಅವ್ರ ಬಗ್ಗೆ ಪ್ರತಿನಿತ್ಯ ಕೂಡ ನಾಲ್ಕು ನಾಲ್ಕು ವಿಡಿಯೋ ಮಾಡಿ ಹಾಕ್ಬೋದು, ಅಷ್ಟು ಮಿರಾಕಲ್ಸ್ ನಡೆದಿರುತ್ತೆ. ಸಾಕಷ್ಟು ಜನ ನಮಗೆ ತಿಳಿಸ್ತಾ ಇರ್ತಾರೆ ಅವರ ಪವಾಡಗಳಿಗೆ ಏನೆಲ್ಲ ನಡೆದಿದೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಕೂಡ ಏನಾದರೂ ಪವಾಡ ನಡೆದಿದೆ ಅಂತಂದರೆ ಕೆಳಗಡೆ ನಂಬರ್ ಕೊಡ್ತಾ ಇದ್ದೀನಲ್ಲ, ನನಗೆ ತಿಳಿಸ್ಬೋದು. ಖಂಡಿತ ನಾವು ನಾಲ್ಕು ಜನದ ಮುಂದೆ ಅದನ್ನು ಶೇರ್ ಮಾಡ್ಕೊಳ್ಳೋಣ. ಎಲ್ರಿಗೂ ಕೂಡ ರಾಯರ ಅನುಗ್ರಹ ಸಿಗಲಿ, ಒಳ್ಳೆಯದಾಗಲಿ. ಶ್ರೀ ಗುರು.
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ಭಕ್ತರೋ ಅಲ್ಲೇ ಮಂತ್ರಾಲಯ,
ಎಲ್ಲಿ ನಿನ್ನ ನೆನೆವರು ಅಲ್ಲೇ ದೇವಾಲಯ.
तुम्हारे भजन राम को पावे, जन्म जन्म के दुख बिसरावे। अंत काल रघुपति पुर जाई, जहाँ जन्म हरि भक्त कहाई। और देवता चित्तन धरई, हनुमत से सर्व सुख करई। संकट हटे मिटे सब पीरा, जो सुमिरे हनुमत बलवीरा। जय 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 हनुमान गोसाई, कृपा करहु गुरुदेव की नाई। जो शत बार पाठ कर कोई, छूटहि बंदी महासुख होई। जो यह पढ़े हनुमान चालीसा, होय सिद्धि साकी गौरीसा। तुलसीदास सदा हरि चेरा, कीजै नाथ हृदय महडेरा। राम लक्ष्मण जानकी जय बोलो हनुमान की। राम लक्ष्मण जानकी जय बोलो हनुमान की। प्रथमा प्रह्लादा व्यास मुनिये, यति राघवेन्द्र गुरु राघवेन्द्र, यति राघवेन्द्र ಗುರು ರಾಘವೇಂದ್ರ ಪತಿತೋದ್ಧಾರಿಯೇ ಪವನಕಾರಿಯೇ. ಕರಮುಗಿವೆನು ದೊರೆಯೇ ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತಾ ವಿಠಲ ಗೋಪಾಲ ವಿಠಲ ವಿಠಲ. ಕ್ಷಿತಿಯೊಳು ಗೋಪಾಲ ವಿಠಲನ ಸ್ಮರಿಸುತ್ತ ಪ್ರತಿ ಮಂತ್ರಾಲಯದೊಳು ಅತಿ ಮೆರೆವ ರಥವ ಏರಿದ ರಾಘವೇಂದ್ರ ಸದ್ಗುಣಗಳ ಸಾಂದ್ರ ರಥವ ಏರಿದ ರಾಘವೇಂದ್ರ.
ಗಂಟಲು ಕಟ್ಟಿ ಬೃಂದಾವನ ಕಾಣ್ತಾ ಇದೆಯಾ? ಅದರ ಹಿಂದೆ ಅಪ್ಪಣ್ಣಾಚಾರ್ಯರ ಕಾಲದಲ್ಲಿ ದೊಡ್ಡ ಅರಳಿ ವೃಕ್ಷ ಆಯ್ತು. ಆ ವೃಕ್ಷ ಇಲ್ಲ ಬಿದ್ದೋಗಿದೆ. ಆ ವೃಕ್ಷಕ್ಕೆ ರಂಬೆಗೆ ತೂಗಿ ಹಾಕ್ತಾರೆ. ಆಮೇಲೆ ಅಪ್ಪಣ್ಣಾಚಾರ್ಯ ಏನ್ ಮಾಡ್ತಾರೆ, ಉಗ್ರ ನರಸಿಂಹ ಸ್ವಾಮಿ ಇದ್ದಾನೆ. ಏ ವೆಂಕಟೇಶ ಅಮ್ಮ ಒ- ಒಳಗಡೆ ಹೋಗ್ಬಾರ್ದು. ಸ್ವಾಮಿ ಇದ್ದಾನೆ, ಪೂಜೆ ಅಭಿಷೇಕ ಮಾಡಿ. ಇಲ್ಲಿ ಆಂಜನೇಯ ಸ್ವಾಮಿ ಕಾಣುತ್ತಾ, ಇದೇ ಆಂಜನೇಯ ಸ್ವಾಮಿ ಅಪ್ಪಣ್ಣಾಚಾರ್ಯ ಪೂಜೆ ಮಾಡಿ ಅಭಿಷೇಕ ಮಾಡ್ತಾರೆ. ಅಭಿಷೇಕ ಮಾಡಿರ್ತಕ್ಕಂಥ ತೀರ್ಥ ಅಪ್ಪಣ್ಣಾಚಾರ್ಯಗೆ ಪ್ರೋಕ್ಷಣೆ ಮಾಡ್ತಾ ಬಿಸಿ ಬಿಸಿಯಾಗಿ ಅನ್ನ ಆಗ್ತಾ ಇತ್ತು. ಆ ತಾಣಕ್ಕೆ ಭಿಕ್ಷಾಲಯ ಅಂದ್ ರಾಘವೇಂದ್ರ ಸ್ವಾಮಿ ಅವರು ಇಲ್ಲಿ ಬಂದು ಹದಿಮೂರು ವರ್ಷಗಳ ಕಾಲ ಇಲ್ಲೇ ಇದ್ರು ಅಪ್ಪಣ್ಣಾಚಾರ್ಯ ಜೊತೆಯಲ್ಲೇ. ಆ ಹದಿಮೂರು ವರ್ಷ ಇದ್ದ ಕಾಲದಲ್ಲಿ ಈ ಬೃಂದಾವನ ಕಾಣ್ತಾ ಇದೆಯಾ, ಈ ಜಾಗದಲ್ಲಿ ಸಾಕ್ಷಾತ್ ರಾಯರು ಕೂತ್ಕೊಂಡ್ಬಿಟ್ಟು ಹದಿಮೂರು ವರ್ಷಗಳ ಕಾಲ ಹೋಮ ಜಪ ತಪ ಮಾಡ್ತಕ್ಕಂಥ ಸ್ಥಳ. ಇದಕ್ಕೊಂದು ಮಾಮೂಲಿ ಜಾಗ ಅನ್ಕೋಬೇಡಿ, ತುಂಬಾ ಜಾಗೃತವಾದ ಸ್ಥಳ ಇದು. ಈ ನೀವು ನೋಡ್ತಕ್ಕಂಥ ಬೃಂದಾವನ ಅಪ್ಪಣ್ಣಾಚ ಬೃಂದಾವನ ಅಲ್ಲ ಇದು. ಅಪ್ಪಣ್ಣಾಚ ಪ್ರತಿಷ್ಠಾಪನೆ ಮಾಡಿದ ರಾಯರ ಏಕಶಿಲಾ ಬೃಂದಾವನ. ಇವತ್ತಿಗೂ ಬೆಳಿಗ್ಗೆ ನಾಲ್ಕೂವರೆ ಸುಮಾರು ಅಪ್ಪಣ್ಣಾಚರ ಮತ್ತು ರಾಯರು ಇಲ್ಲಿ ಬಂದು ಇವತ್ತಿಗೂ ಸ್ನಾನ ಮಾಡಿ ಹೋಗ್ತಾರೆ ಅಂತ ಪ್ರತೀತಿ ಇದೆ. ನೀವೆಲ್ಲ ಟಿವಿ ಸೀರಿಯಲ್ ನೋಡಿರ್ಬೋದು, ಅಪ್ಪಣ್ಣಾಚರ ಬರ್ತಾ ಇರ್ತಾರೆ, ನದಿ ದಾರಿ ಬಿಟ್ರೆ ನೋಡಿರ್ಬೋದು. ಆ ಜಾಗ ಇದೇ ಜಾಗನೇ. ಇಲ್ಲಿಂದ ಅಪ್ಪಣ್ಣಾಚಾರ್ಯ ಮಂತ್ರಾಲಯಕ್ಕೆ ಹೋದ್ಮೇಲೆ ಮಂತ್ರಾಲಯ ಬೃಂದಾವನ ಕಂಪ್ಲೀಟ್ ಆಗಿರುತ್ತೆ. ಆ ಬೃಂದಾವನದ ಕ್ಷಣವೇ ಅಪ್ಪಣ್ಣಾಚ ಮೂರ್ಛೋ ಕೆಳಗಡೆ ಬೀಳ್ತಾರ. ಆಗ ರಾಯರು ಬೃಂದಾವನ ಒಳಗಿಂದ ಹೇಳ್ತಾರೆ, ಅಪ್ಪಣ್ಣ ಪ್ರತಿನಿತ್ಯ ನನ್ನ ದರ್ಶನಕ್ಕೆ ಮಂತ್ರಾಲಯಕ್ಕೆ ಬರಬೇಡ, ನಾನು ಹದಿಮೂರು ವರ್ಷ ಇಲ್ಲಿ ಕೂತ್ಕೊಂಡು ಹೋಮ ಜಪ ತಪ ಮಾಡ್ತಾ ಇದ್ನ ಬಿಚ್ಚಾಲಿ ಒಳಗೆ, ಆ ಜಾಗದಲ್ಲಿ ಬೃಂದಾವನ ಪ್ರತಿಷ್ಠಾಪನೆ ಮಾಡು, ನಿನ್ನ ಜಾಗಕ್ಕೆ ನಾನೇ ಬರ್ತೇನೆ ಅಂತ ಹೇಳಿದಾಗ ತಿರ್ಗಾ ಅಪ್ಪಣ್ಣ ಹತ್ರ ಅಲ್ಲಿಂದ ಇಲ್ಲಿಗೆ.
ಮೂರ್ತಿ ಯಾರು ಪ್ರತಿಷ್ಠೆ ಮಾಡಿದ್ರಲ್ಲ ಲಕ್ಷ್ಮೀ ದೇವಸ್ಥಾನ ತಾನೇಗ ಬಂದು ಉದ್ಭವವಾಗಿದಲೆ. ಮೊದಲು ಮಂತ್ರಾಲಯದಲ್ಲಿ ಗುರುಗಳ ದರ್ಶನ ಆಯ್ತಾ ರಾಘವೇಂದ್ರ ಸ್ವಾಮಿಗಳದು. ಅಲ್ಲೇ ರಾಘವೇಂದ್ರ ಸ್ವಾಮಿ ಪಕ್ಕದಲ್ಲಿ ಕೂಡ ಮಾಂಚನ ಮತ ಇದೆ ನೋಡಿದ್ರ. ಇಲ್ಲೇ ಲಕ್ಷ್ಮೀ ದೇವಸ್ಥಾನ ರಾಘವೇಂದ್ರ ಸ್ವಾಮಿಗಳು ಇನ್ನ ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ಗುರುಗಳ ಬಂದಿದ್ರು ಇಲ್ಲಿಗೆ. ಅವ್ರು ಬಿಚ್ಚಾಲಿಂದ ಪಾ- ಪಾದಯಾತ್ರೆ ಮಾಡ್ಕೊಂಡು ಇಲ್ಲೇ ರಾಘವೇಂದ್ರ ಸ್ವಾಮಿಗಳು ಇಲ್ಲೇ ತಾಯಿನ ಹತ್ರ ಆದಿಶಕ್ತಿ ಅನುಗ್ರಹ ತಗೊಂಡಿದ್ರು. ಇಲ್ಲಿ ಈ ಅಮ್ಮನ ಹತ್ರ ಆದಿಶಕ್ತಿ ಅನುಗ್ರಹ ತಗೊಂಡ ಮೇಲೆ.
ते कापै, भूत पिशाच निकट नहीं आवे, महावीर जब नाम सुनावे। राम लक्ष्मण जानकी जय बोलो हनुमान की। राम लक्ष्मण जानकी जय बोलो हनुमान की। सूक्ष्म रूप धरि सियहि दिखावा, विकट रूप धरि लंक।